அசி ஆஃபீஸ்க்கு வேறாது இந்த மாதிரி கேர் கிட்ட போகிறோம் நீங்கள் வந்து அதுங்க என்ன சொல்லுங்கன்னு நம்ம உட்காந்து பேசிட்டு நிர்வாக கமிட்டி கூட்டி எல்லாரையும் கூப்பிட்டு ஒப்பீனியன் கேட்டு அவர் போய்க்கணும் அவரு தானே சமயம் வந்து நான் போகிறேன் போறேன் ஆயிடுச்சு போயிட்டு பிறகு அவங்க போனாங்க அப்புறம் என்ன பண்ணாங்க சதாரந்த கௌட கிட்ட போனாங்க அப்புறம் தேவகிட்ட போறேனாங்க அப்புறம் எம்பி மாதிரி கிட்டே இருந்து அந்த மாதிரில இன்னும் யார் யார்கிட்ட போகிறோம் நாங்கள் என்னால் தான் முடியும் அப்படின்னு சேலைஞர் போட்டாங்க வச்சுக்கிட்டு இப்போ என்ன வேலைனாக்கா

இப்போ ரிஜிஸ்டர் லேட்டர் என்ன இப்போ கோர்ட்டில் கேஸ் இது கோர்ட்ல வந்து கேஸ் ஃபைல் வந்து டூ ஜீரோ நைன் கேஸ் நம்பர் இது கோர்ட் நம்ம இது ரிஜிஸ்ட்ரேஷன் நம்பரை வந்து டூ ஜீரோ நைன் அதில் தான் கேஸ் ஃபைல் பண்ணோம் கேஸ் ஃபைல் பிறகு அந்த கேஸ் இப்போ இது அமலிஸ் ஆச்சு கவர்மெண்ட் ஒரு லெட்டர் அப்புறம் கேஸ் எடுக்காது போய்டு ஹண்ட்ரட் பர்சன்ட் போய்ட்டு கேஸ் இருக்காது ஏன்னா டூ நாட் நைன் கேஸ் நீ ரிஜிஸ்டர் பண்ணிட்டு கோர்ட்டில் அப்ளை பண்ணிட்டு இன்னைக்கு நீ சொசைட்டியே இல்லைன்ற அசோசேஷனே இல்லைன்றான் கவர்மெண்ட்டு நான் சொல்ல கர்நாடகா கவர்மெண்ட் குடுத்துக்கிறான்

ನೋಡಿದ್ರೆ ನನ್ನ ಕಾಪಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ವಿ ನಮ್ಮ ಮೆಂಬರ್ ಎಲ್ಲ ಸೇರಿಕೊಂಡು ನಾವೇ ಕಾಸು ಹಾಕಿ ಸಾವ್ರ ಸಾವಿರ ಮಾಡಿದ್ವಿ ಯಾಕೆ ಇದು ಮಾಡಿದ್ವಿ ಅಂದರೆ ವಿಜಯಾಮನ್ ಅವ್ರ ಕಡೆ ಇರೋರೆಲ್ಲ ಏನಿರ್ತಾರೆ ಅಂತ ಅವ್ರ ಸೊಸೈಟಿ ಇಲ್ಲ ಅವ್ರಲ್ಲ ಏನಿಲ್ಲ ಅವ್ರ ಹತ್ರ ನಾನು ಎಂ ಪಿ ಹತ್ರ ಇದ್ದೀನಿ ನಾನು ಎಂ ಪಿ ಹತ್ರ ಇದ್ದೀನಿ ಫಸ್ಟ್ ನಾವೇ ಹೋಗಿದ್ದು ಹೋಗಿ ಎಂ ಪಿ ಹತ್ರ ಮಾತಾಡಿದ್ದೀವಿ ಅವರೆಲ್ಲ ನಾನು ಏನಿದೆ ಎಲ್ಲ ನನಗೂ ತಂದು ಕೊಡಿ ನಾವು ಮಾಡ್ತೀನಿ ಅಂದ್ರೂ ಮಾಡಿಲ್ಲ ಆಮೇಲೆ ಇವರು ಸೊಸೈಟಿ ಇವ್ರಿಗೆ ನಮ್ಮ ಅಸೋಸಿಯೇಷನ್ ಮೆಂಬರ್ ಸೆಕ್ರೆಟರಿ ಅಂದರೆ ಅವ್ರೂ ಕರೆ அவரு துப்போ நான் வரக்காகல சார் நெக்ஸ்ட் வர்த்தி அங்கே இங்கே காலக்கள் மொழி எம் பி ஹத்தி மாதாட் யாரோ மோகன் கிருஷ்ணா நாவெல்லாம் இருந்தோ அவந்திரோ நம்ம ஏனாய் வந்தும் நான் இத்தர பிராப்ளம்ஸ் நம்ம இத்தர சால்வ் ஆமேல அவர் ஏன் எம் பி ஃபோன் சார் இத்தர இது நம்ம சனால் துணி கஷ்ட சார் இல்லை நம்ம அவரு அது கிரூப் ஹெது கிரூப் இது நம்ம ஏன்மாக்காக சார் நூறு கிரூப் இது அவருக்கு மீடியா வந்திருந்தோம் நம்ம நூறு கிரூப் நோ எம்ப்ளாயி அவரு அது எல்லா சார் நான் கற்றுக்கி நீங்கள் யாரு எந்திரி நான் எல்லாரும் கற்றுக்கி அதன் பிறகு என்னாச்சு நான் கொல்லாருக்கு போகணும் எம் பி எ பார்த்துருவோம் மீட் பண்ணுவோம் எல்லாம் இருக்கோச்சி பட் எதுவுமே அவடே கடைசியாக என்னட்டா எம் பி ஸ்டேட்மெண்ட்டு வந்த பிரக்காரம் ஏ நோட்ரி நான் யார் ரெடி ரெடி தான் கிஷன் ரெட்டி ஆ கிஷன் ரெடி மாதாட் தீனி அவருல்லாம் கொடுத்துவிட்டிருந்தேத்தேன் நான் ஏன்மாந்திரே நிமிது அண்ணா ஏன் பரோக்கோ ಈ ಕಂಪನಿನ ಯಾರು ತಗೊಳ್ತಾರೋ ಅವ್ರ ಹತ್ರ ಇಸ್ಕೊಡ್ತೀನಿ ಗೌರ್ಮೆಂಟ್ ಇಲ್ಲ ಗೌರ್ಮೆಂಟ್ ಇಲ್ಲ ಅಂತ ಹೇಳಿಕ ಎಂ ಪಿ ನಮಗೆ ಗೌರ್ಮೆಂಟ್ ಮಾತಾಡ್ಕೊಟ್ಟು ಕನ್ಸರ್ನ್ ಸೆಕ್ರೆಟರಿ ಮಾಡ್ತಾ ಹಿಂದಿ ಅವ್ರಿಲ್ಲ ಏನಿಲ್ಲ ಪ್ರಹ್ಲಾದ ಜೋಶಿ ಅವರು ನನ್ನ ಧಾರವಾಡ ಎಂ ಬಿ ಅವ್ರು ಆಲ್ರೆಡಿ ಇಂಡಸ್ಟ್ರಿ ಇದು ನಮಗೆ ಮೈಂಡ್ಸ್ ಮಿನಿಸ್ಟ್ ಆಗಿದ್ರು ನೀರು ಕನ್ನಡ ತೆಲದ ಬರ್ತಾರೆ ಅವರು ಕನ್ನಡ ತಲೆಗೆಲ್ಲ ಬರ್ತಾರೆ ಹೋಗಿ ಅವ್ರ ಹತ್ರ ಸರ್ ಈ ತರ ಪ್ರಾಬ್ಲಮ್ ಇದೆ ಏನು ಮಾಡೋಣ ಕೋರ್ಟ್ ಆದೇಶ ಏನು ಕೊಟ್ಟಿದ್ದಂದ್ರೆ ಅವ್ರು ಕೊಡಬೇಕು ಸಿಕ್ಸ್ ಪರ್ಸೆಂಟ್ ಇಂಟ್ರೆಸ್ಟ್ ಅಂತ ಕೊಟ್ಟಿದೆ ಇವರು ಮಿನಿಸ್ಟ್ ಕಡೆ ನಮ್ಮ ಹತ್ರ ದುಡ್ಡು ಇಲ್ಲ ಅಂದರೆ ದುಡ್ಡು ಯಾರ ಹತ್ರ ಇದೆ ಕೋರ್ಟ್ ಡಿಸ್ಮಿಸ್ ಮಾಡಿದರೆ ನಾವು ಯಾರು ಬರಲ್ಲ ಅಷ್ಟೇ ಇದು ಕೋರ್ಟ್ ಅಲ್ಲಿ ಕೇಳಿ ಡಿಸ್ಮಿಸ್ ಮಾಡಿಬಿಟ್ಟು ನಾವು ಇಷ್ಟೊಂದು ಹೋರಾಟ ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ ಈ ಥರ ನಮ್ಮ ಪರಿಸ್ಥಿತಿ ಇದೆ ನಾವು ಆಮೇಲೆ ಏನಾಯ್ತು ಅಂದರೆ ಈ ಎರಡು ಮನೆ ಫಸ್ಟ್ ಹೋರಾಟ ಮಾಡಿದ್ದೆ ನಾವೇ ಏನಂತ ಈ ಥರ ಎಂಪ್ಲಾಯಿ ಎರಡು ಮನೆ ಇದ್ರೆ ಮನೆಯೊಂದು ನಿಮ್ದಿಲ್ಲ ಸರಿ ಪ್ಲಾಟ್ ಮಾತಾಡಿ ನಿಮ್ದು ಮನೆಯೆಲ್ಲ ನಾವು ನಾವೇ ಮಾಡಿಕೊಂಡಿದ್ದು ಆಗ ರಿಟೈರ್ಡ್ ಮೆಡಿಕಲ್ ಫೀಲ್ಡ್ ಆದರೆ ಅಲ್ಲಿ ರಬ್ಬಿ ಕಡೆಸಿತ್ತ ಹ್ಞೂ ಆದರೆ ಆ ಸ್ಲೀಪು ತಂದು ಕೊಟ್ಟು ಬೀಜಲ್ಲು ಸೆಡಿಮೆಂಟ್ ಮಾಡೋದು ಈಗ ಒಂದೇ ಸಮಯದ ಮೂವತ್ತು ಜನ ರಿಟೈರ್ಡ್ ಆದರೆ ಮೂವತ್ತು ಮನೆ ಖಾಲಿ ಹೋದರೆ ಅಲ್ಲಿ ಯಾರು ವಾಚ್ಮನ್ ಆಗು ವಾಚ್ಮನ್ಗೆ ಸಾವಿರದ ಐನೂರು ಸಂಭ್ರಮ ಮಾಡಬೇಕು ಅದರಿಂದ ನಾವು ಅವ್ರಿಗೆ ಕೊಟ್ಟು ಸೇಫ್ಟಿ ಆಗಿದ್ದೀವಿ ಪಕ್ಕ ಮನೆಯಲ್ಲಿಂದು ಅವ್ರು ಕೊಟ್ಟುಬಿಟ್ಟು ಮ್ಯಾನೇಜ್ ಮಾಡಿ ಅದು ಇವ್ರಿಗೆ ಗೊತ್ತಿಲ್ಲ ಯಾರಿಗೆ ಈಗ ಇರುವ ಯೋಜನೆ ಗೊತ್ತಿಲ್ಲ ಯಾವ ಸೆಕ್ಯೂರಿಟಿ ಆಫೀಸರ್ ಸೇರಿಸು ಅವ್ರಿಗೂ ಗೊತ್ತಿಲ್ಲ ಮೊನ್ನೆ ಹೋರಾಟ ಮಾಡಿದ್ಮೇಲೆ ಮೇಲೆ ನಮ್ಮನ್ನು ಕಡದಲು ಏನು ಸಮಸ್ಯೆ ಬಂದಿದೆ ಹೇರಿ ಅಂತ ಸರ್ ನೋಡಿ ಸರ್ ಈ ಥರ ಈ ಥರ ಪರಿಸ್ಥಿತಿ ಇದೆ ನೀವು ಮನೆ ಅವ್ರಿಗೆ ಕೊಡಬೇಕು ಅದು ರೆಂಟ್ ಬ್ಲಂತ ಹೇಳಿ ಎಷ್ಟಿದೆ ಅದು ರೆಂಟು ತಗೊಳ್ಳಿ ಗೌರ್ಮೆಂಟ್ ಅವ್ರು ಏನು ಹೇಳಿದರು ನೋಡಿ ಸರ್ಕಾರ ಆದೇಶ ನನಗೇನು ಗೊತ್ತಿಲ್ಲ ನೀವು ಎಷ್ಟು ವರ್ಷ ಮನೇಲಿ ಇದ್ದೀರ ಅದನ್ನು ಗೊತ್ತಿಲ್ಲ ಇದು ನಾಲ್ಕು ಮೂವತ್ತು ವರ್ಷ ಕತೆ ನೀವು ಒಂದು ಕೆಲಸ ಮಾಡಿ ನಿಮ್ಮ ಅಶೇಷಿನಿಂದ ಲಟ್ರು ಬರೆದು ನನಗೊಂದು ವೈ ಎಸ್ ಡಿಗ್ ಬಂದು ಮತ್ತೆ ಎಮ್ ಡಿಗ್ ಕೊಡು ಯಾರು ವಿ ಕೆ ಜಾಯಿಂಟ್ ಸೆಕ್ರೆಟ್ರಿ ಅವ್ರಿಗೆ ಕೊಡಿ ನಾವು ಅದನ್ನು ಬೋರ್ಡಲ್ಲಿ ಇಡ್ತೀವಿ ಬೋರ್ಡಲ್ಲಿ ಇಟ್ಟಿದ ಮೇಲೆ ಗೌರ್ಮೆಂಟ್ ಡಿಸಿಷನ್ ಏನ್ ತಗೊಳ್ತದೋ ಅದಕ್ಕೆ ನಾವು ಒಪ್ಕೊಳ್ತೀವಿ ಈ ತರ ಮನೆಯಲ್ಲಿ ಹನ್ನೆರಡು ವರೆಗೆ ಬೇರೆ ನನ್ನ ಫೋನಲ್ಲಿ ನಡಿದ್ದೆ ಅವರು ಅಪಾಯಿಂಟ್ಮೆಂಟ್ ಓಕೆ ಅಲ್ಲಿ ಹೋಗಿ ಮಾತಾಡಿದ್ರೆ ಅವ್ರು ಹಂಗೆ ಹೇಳ್ತಾರೆ ಈಗ ಏನಾಗಿದೆ ಅಂತ ಆರ್ ಮನಾಲೆ ಒಂದು ನೋಟಿಸ್ ಪಾಂಪ್ಲೇಟ್ ಆಗಿದೆ ಅಸೋಸಿಯೇಷನ್ ಅವ್ರದ್ದು ಅಂತ ಏನಂದ್ರೆ ಎರಡು ಫೋಟೋ ಒಂದು ಆಧಾರ್ ಕಾರ್ಡ್ ತಗೊಂಡು ರಾಜೇಂದ್ರ ಮನೆ ಇದೆ ಅಂತ ಹೇಳಿ ಮಿಲ್ ಮುಂದೆ ಅಲ್ಲಿ ಅಲ್ಲಿಗೆ ಬರ್ಬೇಕಂತ ಹೇಳಿದ್ದಾರೆ ಪಾಪ ಬಿಡೋ ಎಷ್ಟು ಸತಿ ಬರೋದು ಎಷ್ಟು ಸತಿ ಹೋಗೋದು ಎಂ ಪಿ ಆ ಪರಿಸ್ಥಿತಿ ಹೇಳಿಲ್ಲ ಏನು ಹೇಳಿದರು ಡಾಕ್ಯುಮೆಂಟ್ಸ್ ಒಂದು ರೆಡಿ ಮಾಡಿ ಒಂದು ಮ್ಯಾನೇಜ್ಮೆಂಟ್ ಕೊಡಿ ಇನ್ನೊಂದು ನನ್ನ ಕರ್ಚಿ ನಾನು ಸೆಕ್ರೆಟರಿ ಮಿನಿಸ್ಟರ್ ಮಾತಾಡ್ತೀನಿ ಇಷ್ಟೇ ಅವ್ರು ಹೇಳಿದರು ಇವ್ರು ಬಿಟ್ಟಪ್ ಮಾಡಕ್ಕೆ ಏನು ಮಾಡ್ತಾರೆ ಆಧಾರ್ ಕಾರ್ಡ್ ಕೊಡು ಎರಡು ಫೋಟೋ ತಗೊಂಡು ಆರ್ ಎರಡು ಫೋಟೋ ಅಲ್ಲ ಮೆಂಬರ್ಶಿಪ್ ಮಾಡುವಾಗ ಟೋಟಲ್ ನಲ್ವತ್ತು ಸಾವಿರ ಅವ್ರ ಕೈಗೆ ಹೋಗಿದೆ ಅವ್ರು ಏನೋ ಲೆಕ್ಕ ಹಿಂಗ ಹಾಕ್ತೀನಿ ಅಂತ ಹೇಳಿದ್ರು ಅದು ಹೋಗಿ ಬಿಟ್ಟರು ಅವರೇ ತಗೊಳ್ಳಿ ಅವ್ರು ಮಾಡಿ ನಾವೆಲ್ಲ ಅಸೋಷನ್ ನಾಲ್ಕು ಎರಡು ಸಾವಿರ ಇವರು ಎರಡು ಸಾವಿರ ಆರು ಸಾವಿರ ಎಲ್ಲ ಕಾಸು ಕಾಸ್ಕೊಟ್ಟೆ ಅಸೋಸೇಷನ್ ಮಾಡಿದ್ರು ಈಗ ಅಸೋಸಿಯೇಷನ್ ಆಫ್ರೀಸ್ ಆಗಿಬಿಟ್ಟಿದೆ ಇವಾಗ ಏನು ಮಾಡಬೇಕು ಅವರು ಬಿಟ್ಟು ಹೋಗಬೇಕು ನಾವು ಏನು ಮಾಡ್ತೀವಿ ನೋಡ್ತೀವಿ ನಾವು ಎಂ ಪಿ ಹತ್ರನೇ ಹೋಗ್ತೀವಿ ನಾವು ಎಮ್ ಎಲ್ ಎ ಹೋಗ್ತೀವಿ ನಮಗೆ ಏನಾದರೂ ಪ್ರಾಬ್ಲಮ್ ಸಾಲ್ವ್ ಬೇಕು ಈಗ ಏನು ಹೇಳಿದ್ರು ಮೊನ್ನೆ ಮನೆಗೆ ಇವರು ವೀಟಿಂಗ್ ಅವರು ಕ್ವಶನ್ ಕೇಳಿದ್ರು ಅವ್ರಿಗೆ ಯಾರಿಗೆ ಮುನ್ಸ್ವಾಮಿ ಮಾಜಿ ಸ ಇವರು ಸಚಿವರು ಅವ್ರ ಹತ್ರ ಕೇಳಿದರು ಸರ್ ವಾಟ್ ಆರ್ ದ ಬಿ ಜೆ ಪಶ್ಯೂ ಇವ್ರು ಕೇಳುವಾಗ ಎಂ ಪಿ ಏನು ಹೇಳ್ತಾರೆ ಅವ್ರು ಗೌರ್ಮೆಂಟ್ ಸಾಲ್ವ್ ಅಂತ ಪ್ರಾಬ್ಲಮ್ ಗೌರ್ಮೆಂಟ್ಗಿದ್ದೇ ಮುಂದಿದ್ದಾನೆ ನೀ ಅಂಜು ವರ್ಷಗಳಿದ್ದಾನೆ ನಿಂದ ಎಂ ಪಿಯಾ

ವರ್ಕರ್ಸ್ ಒಂದಾಗಿಲ್ಲ ಅಂತ ಗೊತ್ತು ಇವಾಗಿಲ್ಲ ಆರ್ಮಿಂದ ವಾಸನ ಕಾಲದಿಂದ ಇವರು ಒಂದಿಲ್ಲ ಆ ಕಡೆ ಒಂದು ಹೋರಾಟ ಮಾಡಿದ್ರೆ ಇಲ್ಲಿ ಒಂದು ಇಲ್ಲಿ ಒಂದು ಮಾಡಿದ್ರೆ ಅಲ್ಲಿ ಒಂದು ನಾಲ್ಕು ದಿನ ಸಹ ಇದು ಫಾಸ್ಟ್ ಪ್ರಾಕ್ಟೀಸ್ ಇಲ್ಲಿ ಆಗಿರೋದು ಒಗ್ಗಟ್ಟಿಲ್ಲ ಅದು ಗೊತ್ತಾಯ್ತು ಎಂಪಿಗೆ ಆಮೇಲೆ ಹದಿನೈದು ಸಾವಿರ ಹೋರಾಟ ಮಾಡಿ ಅವ್ರು ಬಿಟ್ರು ಸೋತ್ ಬಿಟ್ರು ಹೋಗ್ಬಿಟ್ರು ಪಿ ಓಕೆ ನೆಕ್ಸ್ಟ್ ಅನ್ಎಕ್ಸ್ಪೆಕ್ಟೆಡ್ ಕುಂಚಾಂ ಎಂ ಪಿ ಅವ್ರಿಗೆ ಓಟ್ ಕೊಟ್ರು ಜನ ಅದು ಹೆಂಗೆ ಕೊಟ್ಟರು ನಿಮಗೆ ಗೊತ್ತು ಯಾಕಂದ್ರೆ ಅವರು ಕೇಳಿದಲ್ಲಿ ಇಲ್ಲ ಕೆ ಹೆಚ್ ಮುನಿಯಪ್ಪ ಮೇಲೆ ವಿರೋಧವಾಗಿ ಅವ್ರಿಗೆ ಓಟ್ ಕೊಟ್ಟರು ಅದೇ ಲೋಕಲ್ ಅಲ್ಲಿ ಇರೋರೆಲ್ಲ ಸೇರಿ ಮನೆಯ ಬರ್ ಸೋತಬೇಕಂತ ಅದು ಮಾಡಿದ್ರು ಏನೋ ಚಾನ್ಸ್ ಅಲ್ಲಿ ಅವ್ರು ಬಂದ್ಬಿಟ್ಟು ಅಂದ್ರೆ ಸರ್ ಸಪೋರ್ಟ್ ಮಾಡಿದ್ರು ಅವ್ರ ಫಾಲೋವರ್ಸ್ ಮತ್ತೆ ಬಿಜೆಪಿ ಅವ್ರದ್ದು ಸಪೋರ್ಟ್ ಮಾಡಿ ಅವ್ರು ಬಂದು ಬಂದ್ಮೇಲೆ ಬಿಜೆಪಿ ನಾವು ಹೋಗಿ ಅದು ಎಂ ಪಿ ಎ ಮಾತಾಡೀವಿ ಅವ್ರು ಅದೇ ಕತೆ ಏ ನೀ ಒಟ್ಟಿಗೆ ಬಂದ್ರೆ ಹೋದ್ರಿ ಏನ್ ಮಾಡೋಕ್ಕಾಗಲ್ಲ ಅದು ಒಂಥರ ಕೇವಲವಾಗಿ ಮಾತಾಡ್ತಾರೆ ನಮ್ಮನ್ನು ಏನ್ ಮಾಡೋಕ್ಕಾಗಲ್ಲ ರೈಟ್ ಹಿಂಗೆ ಅದು ಪೊಸಿಷನ್ ಸೆಂಪಿಟ್ಟು ಆವತ್ತು ಒಂದ್ಸಾರ್ ಎಂ ಪಿ ಎಚ್ ಎಂ ಪಿ ಬಂದಿಲ್ಲ ಅಂದ್ರೆ ಅವತ್ತೇ ಎಲ್ಲ ವಿಷಯ ಮಾಡಿದ್ರು ಪ್ರಮೇಶ್ ಜೋಶಿ ಅವ್ರು ಬಂದೇ ಏನು ಮಾಡ್ಬಿಟ್ರು ಅವರಿಗೆ ಸೀಟ್ ಬೇಕು ಎಂ ಪಿ ಅದಕ್ಕೋಸ್ಕರ ಏನ್ಮಾಟ್ರು ಪ್ರಧಾನ ಜೋಶಿ ಫೋಟೋ ಬೇಕು ಪ್ರಧಾನಮಂತ್ರಿ ಫೋಟೋ ಬೇಕು ಅದರಿಂದ ಇದನ್ನು ನಿಲ್ಲಿಸ್ಬಿಡಿ ಎಂದು ನಿಲ್ಲಿಸಿದ್ರು ಒಂದು ಏಟ್ ಹಂಡ್ರೆಡ್ ಮೆಂಬರ್ಸ್ ಗೆಲುವು ಕೊಟ್ಟು ನಿಲ್ಲಿಸ್ಬಿಟ್ರು ಅಷ್ಟೊತ್ತಿಗೆ ಎಲೆಕ್ಷನ್ ಬಂತು ಕ್ಯಾಬಿನೆಟ್ ಚೇಂಜ್ ಆಯಿತು ಕ್ಯಾಬಿನೆಟ್ ಚೇಂಜ್ ಯಾರಪ್ಪ ಸೊ ಕ್ಯಾಬಿನೆಟ್ ಚೇಂಜ್ ಆದ್ಮೇಲೆ ಕಿಶನ್ ರೆಡ್ಡಿ ಮಿನಿಸ್ಟರ್ ಬಂದ್ರು ಇವರು ಬಂದ ಮೇಲೆ ಮುನ್ಸ್ವಾಮಿ ಅವರು ಎಲೆಕ್ಷನ್ ಸೀಟ್ ಕೊಟ್ಟಿಲ್ಲ ಅವ್ರು ಹೋಗ್ಬಿಟ್ಟು ಇದು ಅಗೇನ್ ಇರೋ ಇಪ್ಪತ್ತು ವರ್ಷ ಹೋಯ್ತು ಹದಿನೈದು ವರ್ಷ ಮುರಿಯಪ್ಪ ಐದು ವರ್ಷ ಮುಂಚಾನು ಇಪ್ಪತ್ತು ವರ್ಷ ಹೋಗ್ತೀವಿ ಇನ್ನೂ ಐದು ವರ್ಷ ಬಂದಿದೆ ಐದು ವರ್ಷ ಏನಂದ್ರೆ ಮಹಿಳೆ ಬಾಬು ಅವನು ಎಂ ಪಿ ಅವ್ರು ಒಳ್ಳೆಯವರು ಕೆಟ್ಟರು ನಮ್ಮನೇ ನೋಡಿಲ್ಲ ಅಂತ ವಿಚಾರ ಒಂದೇ ಸಮೇತ ನಾವು ಬಾಂಬೆ ಕೊಡೋಕೆ ಅವ್ರು ಮನೆಗೆ ಹೋಗಿದ್ವಿಲ್ಲ ಎಂತ ಹೇಳಿಕೊಂಡು ಅವ್ರು ಒಳ್ಳೆ ಮನೆಯಲ್ಲಿ ಕೊಟ್ಟರು ನಮಗೆ ನೋಡಪ್ಪ ನಾವು ನಿಮ್ಗೆ ಕೊಟ್ಟಿದ್ರ ನಮ್ ಕೈಯಲ್ಲಿ ಎಷ್ಟಾಗ್ತಿದ್ದಾಗ ಮಾಡ್ಕೊಡ್ತೀನಿ ಅದನ್ನ ನೀವು ಏನು ಯೋಚನೆ ಮಾಡೋಣ ನೀವು ಹೋಗಿ ಬೇಕಾದ್ರೆ ಕುಮಾರಸ್ವಾಮಿ ಕರಿತೀನಿ ಅವ್ರ ಮುಂದೆ ಕೂತ್ಕೊಂಡು ಚರ್ಚೆ ಮಾಡೋಣ ಆ ಚರ್ಚೆ ಮಾಡಿದ ಮೇಲೆ ನಿಮ್ಗೆ ಏನು ಅನುಕೂಲ ಆಗೋ ಪಾರ್ಲಿಗೆ ಮಾತಾಡ್ತೀವಿ ನಿಮ್ ಬೇಕು ಆಸ ಇಸ್ಕೊಡ್ತೀವಿ ಅಂತ

இருபத்தி ரெண்டு வருஷத்துல ஆயிரத்தி தொண்ணூறு வச்சா மூணாயிரத்தி முன்னூறுல ஆயிரத்தி ஐநூறு போயிட்டா இன்னும் ஆயிரத்தி நூறு பேர் இது ஆயிரத்தி நூறு பேருக்கு காசு பாக்கணும்னு தெரியல போயிட்டா நாங்க எங்க சாவுக்கார காரணம் பொலிட்டிகலா இல்ல நாங்க சொல்லியா இல்ல லீடர்களா இல்ல சொசை காரங்களா யாரு இப்போ நான் சொன்னா சரி எம்பி ஒரே ஒரு லெட்டர் எங்களுக்கு எம்பி கொடுக்குறாரு ஏழோ பேர் வரணும் யார் ஜெயக்கு வரப்பந்தாரோ ஒட்டுக்கு ஏறி நான் கால்கையில வந்து எல்லாம் ஒட்டிக்கு சேரி தப்பு அவன்மா நம்ம ட்ரை நீ சைன் கொடுப்பேடி யார் கம்பெனி தகத்தாரோ அவரிந்த ஈஸ்ட் கொட்டினி அந்த ஓகே கோர்ட்டில் இத்தர பிராப்ளம் இது யார் கம்பெனி தகுந்திரோ அர்ஜி கொள்ளி கோர்ட்டு நமக்கு ஆதொள்ளி ஓகப்பா இது கொட்டி ஆதீஸ் டூட்டு கொடுத்தார்த்து நீங்கள் ஒப்புக்கொள்ளி அந்த ஆவாக நான் சால்வ் ஆக பிராப்ளம் எல்லாத்தே ಅದನ್ನ ಬಿಟ್ಟು ಇವರು ಒಂದು ಸ್ಟೇಟ್ಮೆಂಟು ಒಂದು ಸ್ಟೇಟ್ಮೆಂಟು ಒಲ್ಲರ ಒಂದು ಸ್ಟೇಟ್ಮೆಂಟು ಎಂ ಪಿ ಎಮ್ ಎಲ್ ಎ ಕಡೆಯಿಂದ ಎಂ ಪಿ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಆಗತ್ಯ ಇಲ್ಲ ಪ್ರೆಸ್ ಅವ್ರಿಗೆ ಹೋಗ್ತೀರಾ ಕಷ್ಟ ಬಂದು ಅವ್ರು ಕಲಿತರ ಹೋಗ್ತೀರಾ ಮಾತಾಡ್ತೀರಾ ತಗೊಳ್ತೀರಾ ಎಲ್ಲ ಅವರು ಮೀನು ಏನೋ ಏನು ಮಾತಾಡ್ತಂದ್ರೆ ಮಾತಾಡ್ಬಿಟ್ಟು ಹೋಗ್ಬಿಡ್ತಾರೆ ಬೇರೆ ಕಥೆನೇ ಇಲ್ಲ ಇದು ಕಾ ನಾವು ಯಾವಾಗ ಸ್ಟಾರ್ಟ್ ಆಗಿದ್ರು ಆವತ್ತು ಹೋರಾಟ ನಾಲ್ಕು ವರ್ಷ ಇದು ಐದು ವರ್ಷ ಆಗಿತ್ತು ಐದು ವರ್ಷ ನಾವು ವರ್ಕ್ ನಾವೆಲ್ಲ ನೋಡಿದ್ವಿ ನಾವೇ ಹೋರಾಟ ಮಾಡ್ತಾ ಇರೋದು ಈಗ ಏನಾಯ್ತು ಅಂದ್ರೆ ಅವ್ರದ್ದು ಸೊಸೈಟಿ ಇಲ್ಲ ಅವ್ರದ್ದು ಅಬಲೀಸ್ ನಮ್ದು ಸೊಸೈಟಿ ನಾವು ಇದು ಎಕ್ಸ್ ಎಂಪ್ಲಾಯಿ ಅಸೋಸಿಯೇಷನ್ ನಮ್ಮದು ನಾವೆಲ್ಲ ಒಟ್ಟಿಗೆ ಸೇರಿ ಇನ್ನು ನಮ್ಮ ಜನ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಯಾರಿದ್ದಾರೆ ಬರಲಿ ಇಲ್ಲ ಕೆ ಆರ್ ಎ ಕರೆಕ್ಟು ಇವನು ವಿಜಯರಾಜನ ಕರೆಕ್ಟನ್ನು ಹೋಗಿ ನಮಗೇನು ಚಿಂತೆ ಇಲ್ಲ ಮುನ್ನೂರ ಏಳು ಜನಕ್ಕೆ ಅವನು ಕಳಿಸಿದ್ದಾನೆ ಡಬಲ್ ಮನೆ ಐತೆ ಅಂತ ನಾವು ಹೋಗಿದ್ದೆ ಸ್ಟಾಪ್ ಮಾಡಿದ್ದಾನೆ ಅವನು ಬೇಕಾದ್ರೆ ನೀವು ಕೇಳಿ ಪ್ರಶ್ನೆ ಅವರು ಕೇಳಿ ಇಲ್ಲ ನಮ್ಮ ಜೊತೆಯಲ್ಲಿ ಬನ್ನಿ ಅವ್ರು ಹೋಗಿ ಕರ್ಕೊಂಡು ಕರ್ಕೊಂಡು ಹೋಗ್ತೀನಿ ಒಳಗೆ ಎಷ್ಟು ಕೊಟ್ಟಿದ್ದಾರೆ ಈಗ ಮಾಡ್ತೀರ ನನಗೆ ಆದೇಶ ಕೊಟ್ಟಿದ್ದು ಈ ಥರ சதா துளஸ் தீவ்விட் நான் யாரும் கோர்ஸ் லெட்டை மாகே வந்து ஆமே எந்த கம்பனி க்ளோஸ் ஆய் அறுவத்து மனிதா பங்களு மணி எல்லாம் யாரோ ஒவ்வொரு ஆ மனிதோ ஆக எம் ஆர் ஐ நெல்ல ரிட்டை ஆகிர்வ் அது க்ளோஸ்மே அது லெட்டேட் மாதக்கு யாராக நம்ம எம்ப்ளாய் கொடுப்பந்தாய் இது வாலன்ட்டரி இது ரிட்டைர்மெண்ட் எஸ் டி எம்ப்ளாய் கொடுப்பீங்க கொடு அவங்க எம்ப்ளாய் கொடுப்பது நம்ம ஆதோ நம்ம ஏன் மேடம் இருத்திவோ ನೀವು ಅದನ್ನ ಬಿಟ್ಬಿಟ್ಟು ಎಂಪ್ಲಾಯಿಯನ್ನು ಚಿಕ್ ಮಾಡಿ ಇಟ್ಕೊಂಡು ಅದನ್ನ ಇಟ್ಕೊಂಡು ನೋಟಿಸ್ ಕಳಿಸಿದ್ರೆ ಇದು ಸರಿ ಇಲ್ಲ ಆಗೋದಿಲ್ಲ ದಯವಿಟ್ಟು ಹೇಳ್ತೀನಿ ನಮ್ಮ ಮೇಲೆ ಕಾಂಪ್ಲೆಂಟ್ ಇದ್ರೆ ಈ ಆಧಾರ್ ಕಾರ್ಡ್ ಇಲ್ಲ ಎರಡು ಫೋಟೋ ನಿಮ್ಮ ಇಷ್ಟ ನಮಗೆ ಹೇಳಿರೋದು ಮ್ಯಾನೇಜ್ಮೆಂಟ್ ಆ ಥರ ಏನಿಲ್ಲ ಕೋರ್ಸ್ ಇಲ್ಲ ನಾವು ಸರ್ತಿ ಬೋರ್ಡಿಗೆ ತಿಳಿಸ್ತೀವಿ ಬೋರ್ಡ್ ಎಂತ ಏನೇತಾರೆ ಅದು ಕೇಳಿಕೊಂಡು ಮತ್ತೆ ಮಾಡ್ತೀವಿ ಅಂತ ಮ್ಯಾನೇಜ್ಮೆಂಟ್ ಕ್ಲಿಯರ್ ಆಗಿ ಇದಕ್ಕೆ ಮೇಲೆ ಏನಾದ್ರೂ ಡೌಟ್ ಇದ್ದರೆ ನೀವು ಕೇಳಿ ನಾನು ಹೇಳ್ತೀನಿ ಸರ್ ಫೈನಲಿ ಎಂ ಪಿ ಗೆ ಏನು ಹೇಳಕ್ಕೆ ಬಯಸ್ತೀರಾ சேர்ந்து ஒட்டிக்கு அவரு எம்ப்ளாயி எல்லாம் யூனியன் அவரெல்லாம் கேள்வி நம்ம ஏன்னா கன்பாய்னா க ಬೇರೆ ಯಾರಿದ್ದಾರೆ ಜಯಕುಮಾರ್ ಒಬ್ಬರು ಇದ್ದಾರೆ ನಾಲ್ಕು ಜನ ನಾವು ಕೇಳ್ತೀನಿ ಸರ್ ಪರಿಸ್ಥಿತಿ ಥರ ಇದೆ ಎಂ ಪಿ ಈ ಥರ ಕೇಳ್ತಾರೆ ಎಂಪ್ಲಾಯಿಗೆ ಒಳ್ಳೇದಾಗ್ಬೇಕಂದ್ರೆ ನೀವು ಒತ್ತಿಗೆ ಬರ್ಬೇಕಂತ ಎಂ ಪಿ ಹೇಳಿದ್ದಾರೆ ಬಾ ನಾವ್ ಹೋಗೋಣ ಎಂಪ್ಲಾಯಿಗೆ ಸಾಲ್ವ್ ಮಾಡೋಣ ಈಗ ದಿನ ದಿನ ಸಾಯ್ತಾರೆ ಸರ್ ನಿಮ್ಗೆ ಗೊತ್ತು ಸರ್ಕಲ್ ಇಲ್ಲಿ ಒಂದು ದಿವ್ಸ ಕೊಟ್ಟಾಗಿದ್ರೆ ಐದು ಜನ ಏಳು ಏಳತ್ತು ಜನ ಕೊಟ್ಟಾಗ್ತದೆ ಬಟ್ ಪಾಟೀಲ್ ಬೈ ಎಷ್ಟು ಬೈ ಎಂಪ್ಲಾಯ್ ತೀರಿದ್ರೆ ಮೂವತ್ತು ದಿವಸ ಕೆಸ್ಟ್ ಆಗ್ತದೆ ಎಷ್ಟಾಗ್ತದೆ ಕೆಸ್ಟ್ ಆಗ್ತದೆ ತೊಂಬತ್ತು ಎಷ್ಟಾಗ್ತದೆ ಈ ಥರ ಪ್ರಾಬ್ಲಮ್ ಇದೆ ಅದರಿಂದ ದಯವಿಟ್ಟು ಯಾವಾಗ ಮಾತು ನಂಬೋದು ಬೇಡ ಎಮ್ ಪಿ ನಾನು ಕರೆದು ಪರ್ಸನಾಗಿ ಮತ್ತೆ ಒಂದೊಂದ್ ಸರ್ತಿನ ಹೋಗ್ತೀನಿ ನಾವೆಲ್ಲ ಕರ್ಕೊಂಡು ಹೋಗಿ ಮಾತಾಡ್ತೀನಿ ಸರ್ ಇದು ನಂಬಿ ಸರಿ ಈಗ ನಿಮ್ಮದು ಅಸೋಸಿಯೇಷನ್ ಈಗ ರಿಜಿಸ್ಟರ್ ಆಗಿದೆ ಅದು ಹೌದ್ ಹೇಗೆ ಅದು ಈಗ ಅಬಲಶ್ ಆಗಿದೆ ಫರ್ದರ್ ನೀವು ಕೋರ್ಟ್ ಅಲ್ಲಿ ಯಾವ ರೀತಿ ನಿಮ್ಮ ಒಂದು ಕೆ ಪಿ ಎ ಸಿ ನಂಬರ್ ಟು ಟ್ವೆಂಟಿ ನೈನ್ ಫು ತೌಸಂಡ್ ಹಾ ಫೋನ ಅಡ್ಡಿಫಿಕೇಟ್ ಅವ್ರಿಗೆ ಕಂಡಮ್ ಕೋರ್ಟ್ ಮಾಡಿದ್ದಾರೆ ಸ್ಟಾರ್ಟಿಂಗ್ ಅಲ್ಲಿ ಅವ್ರನ್ನಾಗಿ ಹೇಳಕ್ಕೆ ಏನು ಮಾಡ್ಬಿಡ್ರೆ ಅವ್ರು ತುಂಬ ತುಂಬಾ ಫಾಸ್ಟ್ ಅವ್ರು ಏನಾದ್ರು ಕೋರ್ಸ್ ಮಾಡಿಬಿಟ್ರೆ ರಿಸೆಟ್ ಆಗಿಬಿಟ್ಟಿದೆ ಬೇಡ್ ಆಗಿದೆ ಅಂದರು ಕೊನೆಗೆ ನೋಡಿ ಯಾರು ಮುಂದೆ ಬಂದಿಲ್ಲ ಗೌರ್ಮೆಂಟ್ ನ ಅಪೋಸಿಟ್ ಮಾಡೋಕ್ಕೆ ಯಾರ ಲಾಯರ್ ಬಂದಿಲ್ಲ ಚೆನ್ನಮಳಿಗೂ ಬಂದಿಲ್ಲ ನಾವು ಕೇಳಿದ್ವಿ ಒಂದು ವರ್ಷ ಆಯ್ತು ಸರಿ ಏನಂದ್ರೆ ಏನಂದ್ರೆ ಕಂಡಂಪ್ಟ್ ಕೋರ್ಟ್ ಫೈಲ್ ಮಾಡ್ಬೇಕಂದ್ರು ಮಾಡಿದೀವಿ ಇದು ಕೇಸ್ ನಂಬರ್ ನಮ್ದು ಬೇಗ ನಮ್ಮ ಇವರೆಲ್ಲ ಫೋಟೋಸ್ ಬೇಕಂದ್ರೆ ಇದೆಲ್ಲ ಜನ ರಿಜಿಸ್ಟ್ರೇಷನ್ ನಾನು ಪ್ರೆಸಿಡೆಂಟ್ ಪ್ರೆಸಿಡೆಂಟು ಯಾರು ಆರ್ ಮೂರು ಪ್ರೆಸಿಡೆ ಜಾವಿರ್ ಇಲ್ಲ ಜಾವಿರ್ ವೈಸ್ ಪ್ರೆಸಿಡೆಂಟ್ ಇನ್ನೊಂದು ಜಾಯಿಂಟ್ ಸೆಕ್ರೆಟರಿ ಯಾರು ವಾಡಿಪು ಅಂತು ಅಂತ ಅವರು ಪನ್ನ ಜನರಲ್ ಸೆಕ್ಟರಿ ಅಪ್ಪ ಇವರು ಅದೇ ಟ್ರೆಸರ್ ಅವರು ಮಾಡಿ ಅವ್ರಿ ಆರ್ ಕೆ ಪೋಸ್ಟ್ ವೆಚ್ಚೋ ಆರ್ ಕೆ ಪೋಸ್ಟ್ ಕೂಡ ಜನರಲ್ ಸೆಕ್ರೆಟರಿ ನಾನು ಪ್ರೆಸಿಡೆಂಟ್ ಜೆನ್ರಲ್ ಸೆರೆ ಪ್ರಸಿಡೆ ಸೊ ಮ್ಯಾನೇಜ್ಮೆಂಟ್ ರಿಜಿಸ್ಟರ್ ಮಾಡಿಯಾ ರಿಜಿಸ್ಟರ್ ಮಾಡಿಯಾ ಕೊಟ್ಟಿದ್ದೀನಲ್ಲ ಹನ್ನೊಂದು ಹನ್ನೊಂದು ಜನ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಜನನೇ ಬೇಕು ಹ್ಞೂ ಹನ್ನೊಂದು ಜನ ಇದು ನಾವು ರಿಷ್ಟು ಮಾಡಿದ್ವಿ ಇದನ್ನು ಎಲ್ಲಿ ಕೊಟ್ಟು ಮಾಡ್ಕೊಂಡು ಮಾಡಿದ್ದೀವಿ ಅವ್ರು ಹೋಗಿ ಇಲ್ಲ ನಾವೇ ಸೊಸೈಟಿ ನಮ್ಮದೇ ಅಸೋಸಿಯೇಷನ್ ಜನ ಹೋಗಿ ಅಲ್ಲಿ ಅದು ಕೇಳಿ ಕೊಡೋರ್ಗೆ ಹೋಗಿ ಕೇಳಿ ರಾಜೇಂದ್ರನ ಹೋಗ್ತೇವೆ ಎಂ ಪಿನ ಅದು ನಮಗೆ ಪ್ರಚನೆ ಅಲ್ಲ ನಾವು ಬಂದಿರೋದು ಈಗ ನಾವು ನಾವು ಮಾಡಿಲ್ಲ ಅಂದರೆ ಏನು ಸಿಕ್ಕಲ್ಲ ನಾವು ಯಾವಾಗ ನಮ್ಗೆ ಗೊತ್ತಾಯ್ತೋ ಆಗಿ ಹೋಗಿ ಎಲ್ಲ ನಾವು ಎರಡು ಎರಡು ಸಾವಿರ ಹಾಕಿದ್ವಿ ಹನ್ನೊಂದು ಸಾವಿರ ಖರ್ಚು ಮಾಡಿ ಕೋರ್ಟ್ ಅಲ್ಲಿ ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡಿದ್ದೀವಿ ನಾವು ಇದರಿಂದ ನಮ್ಗೆ ಈ ರಿಜಿಸ್ಟ್ರೇಷನ್ನಿಂದ ನಮ್ಮದು ಇನ್ನು ಟೂ ತೌಸಂಡ್ ಅದು ಏನು ಬೇಕಂದ್ರೆ ಕೋರ್ಟ್ ಅಕೌಂಟ್ ಬೇಕು ಒಂದು ಫಸ್ಟು ನಾವು ಕೋರ್ಟ್ ಅಕೌಂಟ್ ಮಾಡಿದ್ರೆ ನಂಬರ್ ಕೊಡ್ತೀವಿ ಕೋರ್ಟ್ ಇದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕು ಒಂದು ಎವ್ರಿ ಒನ್ ಇಯರ್ ಜನರಲ್ ಮಾಡಿ ಇಡ್ಬೇಕು ಇವ್ರು ಯಾರು ಮಾಡಿಲ್ಲ ರೈಟ್ ನೆಕ್ಸ್ಟ್ ನಾವು ತಿದ್ದು ಬಂತಲ್ಲ ಈಗ ನಾವು ಮಾಡ್ತೀವಿ ಅದು ಒಂದು ಐತೆ ಆಮೇಲೆ ಇನ್ಸ್ಟ್ರೂಮೆಂಟ್ಸ್ ಇರ್ಬೇಕು ನಿಮ್ಮ ಹತ್ರ ಯೂನಿಯನ್ ಅಂದ್ರೆ ನಿಮಗೆ ಕೆಪಾಸಿಟಿ ಏನಿದೆ ನಾಳೆ ಸೊಸೈಟಿ ಯಾವ ಥರ ಇದೆ ನೀವು ಯೂನಿಯನ್ ನಡೆಸಿದ್ರೆ ನಡೆಸಿದ್ರು ಅದು ಒಂದು ಬೇಕು ಇದೆಲ್ಲ ಇದ್ರಲ್ಲಿ ನಾವು ಪ್ರೂಫ್ ಮಾಡಿ ಕೊಟ್ಟಿದ್ವಿ ಬೇಕಾದ್ರೆ ಅವ್ರಿಗೆ ಹೋಗಿ ಅಯ್ಯ ಪೇಮೆಂಟ್ ಇನ್ನೊಂದು ಎಕ್ಸ್ ಎಂಪ್ಲಾಯ್ ಅಸೋಸಿಯೇಷನ್ ಓಪನ್ ಮಾಡಿ ನಮ್ಗೆ ಏನು ಚಿಂತೆ ಇಲ್ಲ ಇಲ್ಲ ಎಂಗೆ ಎಂ ಆಪೋಸಿಟ್ ಇವರೆಲ್ಲ ಸರಿ ಇಲ್ಲ ನಾವೇ ಸರಿ ಅಂದ್ರೆ ಹೋಗಿ ಮಾಡಿ ಈಗ ಎಲ್ಲಾರದು ಮನೆ ಇದೆ ಅವ್ರದ್ದನ್ನು ಎರಡು ಬಂಗ್ಲಾ ಇಟ್ಕೊಂಡಿದ್ದಾರೆ ಮ್ಯಾನೇಜ್ಮೆಂಟ್ ಹತ್ರ ಲಾಸ್ಟ್ ಟೈಮ್ ಮಾಡಿದ್ದೀನಿ ಅವರು ಅದನ್ನು ವಿಕೆಟ್ ಮಾಡಬೇಕು ಈಗ ಎರಡು ಮನೆಯಲ್ಲೂ ವಿಕೆಟ್ ನಾನಿದ್ದೀನಿ ಅಂದರೆ ಅವ್ರ ಮನೆ ವಿಕೆಟ್ ಮಾಡಬೇಕಂತ ಇದು ಅಲ್ಲಿ ಪರ್ಸನಲ್ ಅವರೇನೋ ಮಾಡ್ಕೊಳ್ಳಿ ನಮ್ಗೆ ಏನು ಬೇಕಾಗಿಲ್ಲ ಎರಡು ಮನೇಲಿ ಇಟ್ಕೊಡ್ಲಿ ಇಲ್ಲ ನಲವತ್ತು ಸಾವಿರ ಅವರೇ ಇಟ್ಕೊಡ್ಲಿ ಬೇರೆ ಏನೇನು ಮಾಡಿ ಇವರು ವಿಜಯರ ನಮ್ದು ಅದೇನು ಚಿಂತ ಇಲ್ಲ ನಮ್ದು ರಿಜಿಸ್ಟ್ರೇಷನ್ ಆಗಿದೆ ನಮ್ಮದು ಇಷ್ಟು ಇಷ್ಟು ಮಾಡಿದ್ದೀವಿ ಯಾರ ಏನೇನು ಪೊಲಿಟಿಕಲ್ ಇತ್ತು ಹೇಳಿ ಒಂದು ಪ್ರಶ್ನೆ ಹದಿನೆಂಟು ಸಂಘಗಳಿದೆ ಅಂತ ಮಾತು ಬರ್ತಾ ಇದೆ ಈಗ ನಿಮ್ದು ಹತ್ತೊಂಬತ್ತನೇ ಸಂಘ ಅಂತ ಅನ್ಸುತ್ತೆ ಈ ಹತ್ತೊಂಬತ್ತು ಸಂಘಗಳಿಂದ ಕೂಡ ಒಟ್ಟಿಗೆ ಒಟ್ಟಿಗೆ ಹೋದ್ರೆ ಅವ್ರು ಅನುಕೂಲ ಆಗುತ್ತೆ ಸಂಘಗಳಿವಿ ವಿಜಯರ ಈಗ ನಾಲ್ಕಿದೆ ಸೊಸೈಟಿ ಅವ್ರದ್ದು ನಮ್ದು ಯೋನಿಯನ್ ಎಕ್ಸ್ ಎಂಪ್ಲಾಯ್ ಚಿನ್ನದ ಗಿಡ ಮಾಡಿದ್ವಿ ಎಲ್ಲರೂ ಒಟ್ಟಿಗೆ ಹೋದ್ರೇನೆ ಮಾಡ್ಕೊಂಡು ಒಟ್ಟಿಗೆ ಮಾಡ್ತೀವಿ ನೀವು ಬರ್ಬೇಕಲ್ಲ அல்லது லெட்டர் கொடுத்தோம் எம்எல்ஏ என்ன பண்ணா நோடி இது கேந்திர சார் நம் சர் நான் ஏனால நான் மாதாட்னி கேந்திர சர் சர் ட்ராஸ்பா கொட்டு விட்டே நான் ஏன் மெனிஸ்டேஜ் கொடுத்தீங்க இன்னொரு பொலிட்டிக்கல் ಆರ್ ಅಶೋಕ್ ಈಸ್ ಎ ರೆವೆನ್ಯೂ ಮಿನಿಸ್ಟರ್ ಬಂದರು ಮನೆಯನ್ನು ಜೀವನಕ್ಕೆ ನಮ್ಮ ಮೋದಿಜಿ ಚಿತ್ರದುರ್ಗಲ್ಲಿ ನೂರು ಮನೆ ಕಟ್ಟಿದ್ದಾರೆ ಇವರಿಗೆ ಬೇರೆ ಕಡೆ ಕೋಲಾರ ಚಿಂತಾಮಣಿ ಶ್ರೀನಿವಾಸ ಎಲ್ಲ ಕಟ್ಟಿದ್ದಾರೆ ನಿಮ್ಗೂ ಆ ಥರ ನಾವು ಇವರು ಮೋಡಿ ಹತ್ರ ಮಾತಾಡಿ ಪ್ರೇವ್ ಮಿನಿಸ್ಟರ್ ಹತ್ರ ನಿಮ್ಗೂ ಮನೆ ಕಟ್ತೀವಿ ಅಂದರು ಯಾರು ಅಶೋಕ್ ರೆವೆನ್ಯೂ ಮಿನಿಸ್ಟರ್ ಗೊತ್ತಾ ಸರ್ ಬಂದಿದ್ದು ಗೊತ್ತಾ ನಿಮಗೆ ರೆವೆನ್ಯೂ ಮಿನಿಸ್ಟರ್ ಹೇಳಿದರು ಅವ್ರು ಏನೋ ಬಂದರು ಏನೋ ಓಟ್ ಕೇಳಕ್ಕೆ ಬಂದು ಹೇಳ್ಬಿಟ್ಟು ಆಗ್ಬಿಟ್ಟು ನೆಕ್ಸ್ಟು ಜಗದೀಶ್ ಶೆಟ್ಟರ್ ಇಂಡಸ್ಟ್ರಿಯಲ್ ಮಿನಿಸ್ಟ್ ಆಗಿದ್ರು ಅವರು ಆಮೇಲೆ ಸಿ ಆಗಿದ್ರು ಅವರು ಬಂದರು ಬಂದು ಎಲ್ಲ ಜಾಗ ನೋಡಿದ್ರು ಬೆಮ್ಮಲ್ಲಿ ಎಲ್ಲ ಸುತ್ತ ಮುತ್ತ ಮಾಡಿಬಿಟ್ಟು ಆ ಇಂಡಸ್ಟ್ರಿಯಲ್ಲಿಗೆ ನಾನು ಇಮಿಡಿಯೇಟ್ ಆಗಿ ರೆಡಿ ಮಾಡಿ ನಾನು ಅದು ಇಂಡಸ್ಟ್ರಲ್ ಆಗ್ತೀನಿ ಅಂತ ಹೇಳ್ಕೊಬೋದು ಅವ್ರು ಅವರು ಹೋಗಿ ಮೂರು ವರ್ಷ ಆಗ್ತಾರೆ ಈಗ ಮೇಡಮ್ ಎಮ್ ಎಲ್ ಎ ಏನು ಬಂದಿದೆ ಅದೇ ಎಲ್ಲ ಕಡೆ ಓಡಾಡ್ತಿದ್ದಾರೆ ಕ್ಲೀನ್ ಮಾಡಿಕೊಂಡು ಅದು ನೆಕ್ಸ್ಟ್ ಗೆ ಗೆದ್ದ ಮೇಲೆ ಇಂಡಸ್ಟ್ರಿಯಲ್ ಆಗ್ತಾರೋ ಇಲ್ಲ ಗೆದ್ದು ಮುಂಚೆ ಆಗ್ತಾರ ಗೊತ್ತಿಲ್ಲ ಅಂತ ಅದ್ರ ಬಗ್ಗೆ ನಮ್ಗಿಲ್ಲ ಇಂಡಸ್ಟ್ರಿಯಲ್ ಆಗಿದ್ರೆ ನಾಲ್ಕು ಜನ ಬರ್ತಾರೆ ಕೆಲಸ ಆಗ ಬರ್ತದೆ ಅದು ಒಳ್ಳೆಯ ಸ್ಟ್ ಬರ್ತದೆ ನಾಳೆ ಅವರು ಬರ್ತಾರೆ ಅದೇನು ನಮ್ಗೆ ಅದ್ರ ಬಗ್ಗೆ ರಾಜಕೀಯ ಬಗ್ಗೆ ನಮ್ಗೆ ಏನು ತೊಂದರೆ ಇಲ್ಲ ಸರ್ ಈಗ ಮೈನ್ ನಮಗೆ ರಾಜಕೀಯ ಇರೋದು ಎಂ ಪಿ ಈಸ್ ಎ ಮೆಂಬರ್ ಆಫ್ ಪಾರ್ಲಿಮೆಂಟ್ ಒಬ್ಬರೇ ಮಾತಾಡೋಕ್ಕಾಗ್ತಿತ್ತು ಮಿನಿಸ್ಟರ್ ಅಲ್ಲ ಅವ್ರು ಏನು ಹೇಳಿದ್ರು ಲಾಸ್ಟ್ ಟೈಮು ಸಣ್ಣ ಮಳಿಗೆ ಡಾಕ್ಟರ್ನ ಕರ್ಕೊಂಡು ಹೋಗ್ತೀನಿ ಡೆಲ್ಲಿಗೆ ಅಂತ ಕರ್ಕೊಂಡು ಹೋದ್ರ ಕರ್ಕೊಂಡು ಹೋದ್ರ ನಿಮ್ಗೆ ಗೊತ್ತಾ ಹೋಗಿದಾರ ಇಲ್ಲ ಏನಂದ್ರೆ ನಾನೇ ಮಾತಾಡ್ಕೊಳ್ತೀನಿ ಬರ್ತೀನಿ ಇದೆಲ್ಲ ರಾಜಕೀಯ ನಾನು ಹೋಗಿದ್ದೀವಿ ಡೆಲ್ಲಿಗೆ ಅಂತ ಹೇಳ್ಬಿಟ್ಟು ಚೆನ್ನೈನಲ್ಲಿಂದು ಮತ್ತೆ ಮೂರು ದಿವಸ ಬಿಟ್ಟು ಬಂದು ನಾನು ಪ್ರೆಸ್ ಮೀಟ್ ಬಿಟ್ಬೋದು ಮಿನಿಸ್ಟರ್ ನೋಡ್ತೀನಿ ಅವ್ರು ನೋಡ್ತೀನಿ ಇವ್ರಿಗೆ ನೋಡಿದ್ದೀನಿ ಅಂತ ಆ ಕಾಡ ಬಿಸಿ ಮಾರ್ಗ ಬಿಡೋದು ಈಗ ಅದಲ್ಲ ನಾನು ಏನ್ ಮಾಡ್ತಾರೆ ನಾನು ಹಿಂದೆ ತಿಂತಾರೆ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಡೆಲ್ಲಿಗೆ ಹೋಗ್ತಾರೆ ಟಿಕೆಟ್ ಬುಕ್ ಮಾಡಿದ್ದಾರೆ ಫ್ಲೈಟ್ ಅಲ್ಲಿ ಹೋಗ್ತಾರೆ ಕಣ್ಣಿಡ್ತಾರೆ ಮೀಡಿಯಾವ್ ಬಿಡಲ್ಲ ಯಾರ್ಯಾರು ಹೋಗ್ತಾರೆ ಮೀಡಿಯಾ ಒಂದು ಹೋಗ್ತೀವಿ ಏನ್ ಆಗ್ತದೆ ಅಂತ ಸೊ ನಾವು ಒಟ್ಟಿಗೆ ಆಗ್ಬೇಕಂದ್ರೆ ಈಗ ಒಂದು ನಿಮಿಷ ಒಟ್ಟಿಗೆ ಆಗ್ಬೇಕಂದ್ರೆ ಪ್ರೆಸ್ ನೀವು ಹೇಳಿ ನಾವು ಏನ್ ಮಾಡ್ಬೇಕಂತ ನಿಮ್ಮನೇನು ಜವಾಬ್ದಾರಿ ಹೋಗ್ತೀವಿ ಇಲ್ಲ ಎಂ ಪಿ ಯಾರ ರಾಜ ಅವ್ರದ್ದು ಕರೀರಿ ಅವ್ರ ಜನರಿಗೆ ಹೋಗ್ತೀವಿ ನಮ್ಗೆ ಅವರ ಎಂಪ್ಲಾಯ್ಗೆ ಒಳ್ಳೇದಾಗ್ಬೇಕಂದ್ರೆ ಏನಾದ್ರು ಮಾಡ್ತೀವಿ ನಾವು ಯಾರ ಜನ ಹೋಗ್ತೀವಿ ಈ ಹೋಗ್ಬಿಟ್ರು ಬೇಡ ಏನೋ ಅನ್ಎನ್ಸ್ಪೆಕ್ಟರ್ ಅವ್ರು ಹೋಗಿದ್ದ ಸೊಸೈಟಿ ಕಳ್ಕೊಂಡ ಏನಿಲ್ಲ ಸೆಕ್ರೆಟರಿ ಇಲ್ಲ ಪ್ರೆಸಿಡೆಂಟ್ ರಾಜೇಂದ್ರ ಕುಮಾರ್ ಕೇಳಿದ್ರೆ ಏನ್ ಹೇಳ್ತಾರೆ ಕೋಲಾರಲ್ಲಿ ರಾಜೇಂದ್ರ ಕುಮಾರ್ ಆಫೀಸರ್ ಇಸ್ ಫಾರ್ ದಂಪ್ಲೈಸ್ ಎಚ್ ಎನ್ ಪ್ರೆಸಿಡೆಂಟ್ ಅದಕ್ಕೋಸ್ಕರ ಅವ್ರನ್ನ ಅಂತ ಆಮೇಲೆ ನಾವು ಮೊನ್ನೆ ಆಲ್ರೆಡಿ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದೆ ನಾನು ಪ್ರೆಸಿಡೆಂಟ್ ಯಾರು ಒಕ್ಕದೇ ಇರ್ಬೇಕಂದ್ರೆ ನಾನು ಕೊಟ್ಟೆ ನನ್ನ ಪ್ರೆಸಿಡೆಂಟ್ ಸೆಕ್ರೆಟರಿ ಈ ತರ ನಮ್ದು ಆಗಿದೆ ಈಗ ಬಂದಿಲ್ಲ ಒಂದು ಸಮೇತ ಏನಂದ್ರೆ ನಾವು ಮಾಡಿದ ತಪ್ಪು ಈಗ ಸನ್ಮಾನ ಮಾಡಿದ ತಪ್ಪು ಆ ತರ ಸನ್ಮಾನ ಮಾಡಿದ್ರೆ ಚೆನ್ನಾಗಿರ್ತಾರೆ ನಾವು ಇವ್ರು ಯಾರು ಅಲ್ಲ ಜನ ಸೇರಿದ್ರೆ ಎಲ್ಲಾರು ನಾಚಿಬಿಟ್ಟಿದೆ ಎಲ್ಲ ಸಾಲ ತಗೊಂಡ್ಬಿಟ್ರು ಚನ್ನಮಣಿಗೆ ದೇವರು ಹಿಂಗ್ ಮಾಡ್ತಾರೆ ಹಂಗ ಮಾಡ್ತಾರೆ ನಾವು ನನಗೆ ನಮ್ಗೆ ಕೊಟ್ಟಿದ್ವಿ ಜಾಸ್ತಿ ಈ ಮಧ್ಯದಲ್ಲಿ ಏನಿಲ್ಲ ಕೋರ್ಟು பண்டமிக்கல் கோட் கேஸ் ஃபைல் நடிகா அது நான் வந்தமே நமக்கு தெளித்தீங்க கோர்ட்டுக்கு பண்ணி அது ஏனாக்கு அது நோடிகண்டு